ಹೊಸ ದಿಕ್ಕಿಗೆ ಸಾಗ್ತಾ ಇದೆ ನೇತ್ರಾವತಿ ನದಿ ತೀರದ ಬುರುಡೆ ಕೇಸು. ಬಂಗ್ಲೆಗುಡ್ಡದಲ್ಲಿ ಗುಂಡಿ ತೋಡುತ್ತಾ ಎಸ್ಐಟಿ ಟೀಮ್ ಅನ್ನೋದೊಂದು ಪ್ರಶ್ನೆ. ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಬಂಗ್ಲೆಗುಡ್ಡ ರಹಸ್ಯ ಭೇದಿಸೋಕೆ ಇದೀಗ ಎಸ್ಐಟಿ ಮುಂದಾಗ್ತಾ ಇರೋದು. ಇವತ್ತು ಪ್ರಮುಖವಾಗಿ ಬಂಗ್ಲೆಗುಡ್ಡ ಕಾಡಿನಲ್ಲಿ ಎಸ್ಐಟಿ ಅಧಿಕಾರಿಗಳಿಂದ ಶೋಧ ಕಾರ್ಯವನ್ನ ಮಾಡಲಾಗುತ್ತಾ ಅನ್ನೋದೊಂದು ಪ್ರಶ್ನೆ ಬಲವಾಗಿ ಕಾಡ್ತಾ ಇದೆ. ಬಂಗ್ಲೆಗುಡ್ಡದಲ್ಲಿ ಅಸ್ಥಿಪಂಜರ ವಶಕ್ಕೆ ಪಡೆಯುವುದಕ್ಕೆ ಎಸ್ಐಟಿ ತನ್ನದೇ ರೀತಿಯಾದಂಥ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇತ್ತು. ಭೂಮಿ ಮೇಲ್ಮೈನಲ್ಲಿ ಪತ್ತೆಯಾಗಿದ್ದ ಅಸ್ಥಿಪಂಜರ ಎಸ್ಐಟಿ ಕೈಗೆ ಸೇರಿದೆ. ಬಂಗ್ಲೆಗುಡ್ಡ ಕಾಡಿನ ಸರ್ವೆ ರಿಪೋರ್ಟ್ ಅರಣ್ಯ ಇಲಾಖೆಯಿಂದ ಹಳೆಯ ಸರ್ವೆ ರಿಪೋರ್ಟ್ ಇದನ್ನೂ ಕೂಡ ಸಲ್ಲಿಕೆ ಮಾಡಿದ್ದಾರೆ. ನಿನ್ನೆ ಇಡೀ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಇಡೀ ದಿನ ಬಂಗ್ಲೆಗುಡ್ಡ ಕಾಡಿನ ಮಾಹಿತಿಯನ್ನ ಎಸ್ I T ಕೂತಲ್ಲೇ ಕಲೆ ಹಾಕಿದೆ. ಅರಣ್ಯ ಅಧಿಕಾರಿಗಳಿಗೆ ಹೇಳಿದ್ರು, ಗ್ರಾಮ ಪಂಚಾಯತಿ ಅವರಿಗೆ ತಿಳಿಸಿದ್ರು, ಸರ್ವೆ ಅವರಿಗೆ ತಿಳಿಸಿದ್ರು, ಅಲ್ಲಿ ಎಷ್ಟು ವರ್ಷ ಹಳೆಯ ಮರಗಳಿದೆ, ಅಲ್ಲಿನ ಪ್ರದೇಶ ಯಾವ ರೀತಿ ಆಗಿದೆ, ಏನು ಎತ್ತ, ಇಲ್ಲಿವರೆಗೂ ಎಷ್ಟು ದೇಹಗಳನ್ನು ಅಲ್ಲಿ ದಫನ್ ಮಾಡಲಾಗಿತ್ತು, ಎಷ್ಟು ದೇಹಗಳು ಅಂದರೆ ಮೃತದೇಹಗಳು, ಶರೀರಗಳು ಸಿಕ್ಕಿದ್ವು, ಪ್ರತಿ ಒಂದರ ಬಗ್ಗೆಯೂ ಕೂಡ ಎಸ್ I T ಮಾಹಿತಿಯನ್ನು ಕಲೆ ಹಾಕಿದೆ. ನಿನ್ನೆ ಮತ್ತು ಮೊನ್ನೆ ಎರಡು ದಿನಗಳ ಕಾಲ ಈ ಶೋಧ ಕಾರ್ಯ ಮಾಡಬೇಕು ಅಥವಾ ಮಾಡ್ತಾರೆ ಅನ್ನೋದಕ್ಕಿಂತ ಮುಂಚಿತವಾಗಿ ಏನೆಲ್ಲ ತಯಾರಿಗಳನ್ನು, ಏನೆಲ್ಲ ದಾಖಲೆಗಳನ್ನು ಸಂಗ್ರಹಿಸಬೇಕಾಗಿತ್ತು, ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿತ್ತು, ಅದೆಲ್ಲವನ್ನ ಮಾಡಿ ಆಗಿದೆ. ಯಾಕೆ ಬಂಗ್ಲೆಗುಡ್ಡ ಕಾಡಿನಲ್ಲಿ ಈ ಅಸ್ಥಿಪಂಜರ ಸಿಗುತ್ತೆ, ಅದು ಮುಖ್ಯವಾಗಿ ಇದ್ದಂಥ ಪ್ರಶ್ನೆ. ಅನೇಕರಿಗೆ ಇದೇ ಪ್ರಶ್ನೆ ಇರೋದು. ಹೋಗಿ ಬಂದು ಹೋಗಿ ಬಂದು ಬಂಗ್ಲೆಗುಡ್ಡ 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 ಅಂತ ಅಂತಿದಾರಲ್ಲ, ಬಂಗ್ಲೆಗುಡ್ಡದಲ್ಲೇ ಯಾಕೆ ಅಸ್ಥಿಪಂಜರ ಸಿಗಬೇಕು? ಸಾಯೋರು ಅಲ್ಲೇ ಹೋಗಿ ಯಾಕೆ ಸಾಯ್ಬೇಕು? ಮೃತದೇಹಗಳು ಅಲ್ಲೇ ಯಾಕೆ ಸಿಗಬೇಕು? ಎಲ್ಲಿಂದನೋ ತಂದು ಇಲ್ಲಿ ಬಿಸಾಕ್ತಾ ಇದ್ರು, ಅಥವಾ ಮೃತದೇಹಗಳೇ ಇಲ್ಲಿ ಪತ್ತೆ ಆಗ್ತಾ ಇದ್ವು, ಅಥವಾ ಮೃತದೇಹಗಳನ್ನ ಇಲ್ಲೇ ದಫನ್ ಮಾಡ್ತಾ ಇದ್ರು, ಅಲ್ಲಿ ಏನಿದೆ ಅಂಥದ್ದು? ಸೊ ಹಾಗಾಗಿ ಅಲ್ಲಿ ಬಹಳ ವರ್ಷಗಳಿಂದ ತಲತಲಾಂತರದಿಂದ ಇರುವಂಥ ಸ್ಥಳೀಯರು ಇರ್ತಾರೆ, ಅವ್ರುಗಳ ಒಂದಷ್ಟು ಮಾತುಗಳನ್ನ ಆಡ್ತಾರೆ, ನೋಡಿರ್ತಾರೆ, ಕೇಳಿರ್ತಾರೆ, ಅವ್ರ ಅನುಭವಕ್ಕೆ ಬಂದಿರತ್ತೆ. ಹಾಗಂತೆ ಹೀಗಂತೆ, ಇಲ್ಲ ನಾನೇ ನೋಡಿದ್ದೆ, ಇಲ್ಲ ಇದು ಅದೇ ಥರದ ಸ್ಪಾಟು, ಹೆಂಗೆ ಅದೇ ಥರದ ಸ್ಪಾಟು, ಯಾಕೆ ಅದೇ ಥರದ ಸ್ಪಾಟು, ಸೊ ಅದೆಲ್ಲದ್ರ ಬಗ್ಗೆ ಸ್ಥಳೀಯರಿಂದಲೂ ಕೂಡ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಜೊತೆಗೆ ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಅರಣ್ಯ ವ್ಯಾಪ್ತಿಗೆ ಬರುತ್ತೆ ಅಂದಮೇಲೆ ಸಂಪೂರ್ಣವಾದಂಥ ಡೀಟೇಲ್ಸ್ ಇರುತ್ತೆ. ಇಷ್ಟು ಎಕರೆ ಜಾಗ ಆಗಿದೆ, ಈ ಥರದೊಂದು ಪರಿಸ್ಥಿತಿ ಇದೆ, ಇಲ್ಲಿ ಅನೇಕ ಬಾರಿ ಮೃತದೇಹಗಳು ಸಿಕ್ಕಿದ್ದಿದೆ, ಅದನ್ನು ನಾವು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ದಿದೆ, ಅಥವಾ ಪೊಲೀಸರು ನಮಗೆ ಇನ್ಫಾರ್ಮ್ ಮಾಡಿದ್ದಿದೆ, ಮೃತದೇಹಗಳನ್ನು ಇಲ್ಲಿ ಹೂಳೋದಕ್ಕೆ ಅವಕಾಶ ಕೊಟ್ಟಿದ್ವಿ, ಆರು ಕೊಟ್ಟಿಲ್ಲ, ಅಥವಾ ನಮ್ಮ ಗಮನಕ್ಕೆ ಬಂದಿಲ್ಲ, ಕಾಡಿನ ಪರಿಸ್ಥಿತಿ ಹೀಗಿದೆ, ಇಷ್ಟು ಮರಗಳಿದೆ, ಇಂಥ ಮರಗಳಿಗಿದೆ, ಸೊ ಈ ಥರದ ಎಲ್ಲವನ್ನ ಕೂಡ ಅರಣ್ಯ ಇಲಾಖೆಯು ಕೂಡ ಮಾಹಿತಿಯನ್ನು ನೀಡಿದೆ ಎಸ್ I ಟಿಗೆ. ಹಾಗಾಗಿ ಎಲ್ಲ ಆಧಾರವನ್ನು ತರಿಸಿಕೊಂಡು ಕಲೆಕ್ಟ್ ಹಾಕಿ ಮಾಡ್ಕೊಂಡಿರುವಂಥ ಎಸ್ I T ಇವತ್ತು ತಲಾಶ್ ಮಾಡ್ಬೋದಾದ ಸಾಧ್ಯತೆ ಇದೆ. ಈಗಾಗಲೇ ಕೋರ್ಟ್ ಮೆಟ್ಟಿಲು ಏರಲಾಗಿತ್ತು. ಇಲ್ಲಿ ಏನು ಮೃತದೇಹಗಳ ಮೂಳೆಗಳು ಸಿಕ್ಕಿತು ಅಂತ ಹೇಳ್ತಾ ಇದ್ರು, ಇದಕ್ಕೆ ಆದಷ್ಟು ಬೇಗ ಸ್ಥಳ ಮಹಜರು ಮಾಡೋದಕ್ಕೆ ತಿಳಿಸಿ ಅಂತ. ಹಾಗಾಗಿ ಎಸ್ I T ಮೇಲೆ ಒತ್ತಡ ಅಂತೂ ಇದೆ. ಮೊನ್ನೆ ಮೊಹಂತಿ ಅವರು ಬೆಳಗ್ಗೆಯಿಂದ ರಾತ್ರಿವರೆಗೂ ಮ್ಯಾರಥಾನ್ ಮೀಟಿಂಗ್ಸ್ಗಳನ್ನು ಮಾಡಿದ್ರು. ಆಗಲೂ ಕೂಡ ಆ ಸ್ಥಳದಲ್ಲಿ ಸತ್ಯಶೋಧನ ಮಾಡಿ ಅಂತಾನೆ ಹೇಳಿ ಹೋಗಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ರಿಪೋರ್ಟ್ ಸಲ್ಲಿಕೆ ಮಾಡಬೇಕಾಗತ್ತೆ. ಆಗಾಗಲೇ ಎಸ್ I T ಮೇಲೆ ಬಹಳ ಡಿಲೇ ಮಾಡ್ತಾ ಇದ್ದಾರೆ ಅನ್ನೋದೊಂದು ಆರೋಪ ಕೂಡ ಇದೆ. ಹಾಗಾಗಿ ಇವತ್ತು ಸ್ಥಳ ಮಹಾಜರು ಮಾಡಬಹುದಾದ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ ಮಂಗಳೂರಿನಿಂದ ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ಸಹಜವಾಗಿ ಈ ಬಂಗ್ಲೆಗುಡ್ಡೆಯನ್ನ ಈ ಮಾಸ್ಕ್ ಮ್ಯಾನ್ ಇದ್ದಾಗಲೂ ಕೂಡ ನಾವೆಲ್ಲ ಕೇಳಿದ್ವಿ, ಭಯಂಕರವಾದ ಭಯಾನಕವಾದ ಕಥೆಯನ್ನ ಆತ ಹೇಳಿದ ಬಂಗ್ಲೆಗುಡ್ಡ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಅದಾದ್ಮೇಲೆ ಸ್ಥಗಿತ ಆಗಿತ್ತು ಶೋಧ ಕಾರ್ಯ. ಈಗ ಮತ್ತೊಮ್ಮೆ ಶೋಧ ಕಾರ್ಯ ಅನ್ನೋದು ಮುನ್ನೆಲೆಗೆ ಬರ್ತಾ ಇದ್ದ ಹಾಗೇನೆ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಅಂಥದ್ದು ಏನಿದೆ ಬಂಗ್ಲೆಗುಡ್ಡದಲ್ಲಿ? ಮೃತದೇಹಗಳ ಮೂಳೆಗಳು ಸಿಗ್ತಾ ಇದೆ ಅಂದ್ರೆ ಅಲ್ಲೇ ಯಾಕೆ ಸಿಗುತ್ತೆ ಅನ್ನೋದು ಕೂಡ ಪ್ರಶ್ನೆ. ಸ್ಥಳೀಯವಾಗಿ ಏನೆಲ್ಲ ಮಾತುಕತೆಗಳು, ಚರ್ಚೆಗಳು ನಡೀತಾ ಇತ್ತು, ಏನೆಲ್ಲ ಡೀಟೇಲ್ಸ್ ಅನ್ನ ಕಲೆ ಹಾಕೊಂಡಿದ್ದಾರೆ ಎಸ್ I T ಅಂತ ಆದಿತ್ಯ?
ಆ ಎಸ್ ನೀತಿ ಹೌದು. ಯಾಕಂದ್ರೆ ಎಸ್ ಐ ಟಿಗೆ ಈ ಹಿಂದೆ ಚಿನ್ನಯ್ಯ ಇದ್ದಂಥ ಸಂದರ್ಭದಲ್ಲಿ ಉತ್ಖನನ ಮಾಡಿದಷ್ಟು ಅಥವಾ ಅಸ್ಥಿಪಂಜರಗಳನ್ನು ಹುಡುಕಿದಷ್ಟು ಸುಲಭ ಅಥವಾ ಪರಿಸ್ಥಿತಿ ಸದ್ಯ ಈಗ ಇಲ್ಲ. ಯಾಕಂದ್ರೆ ಯಾವಾಗ ಉತ್ಖನನಗಳು ಜಾಸ್ತಿ ಆಗ್ತಾ ಹೋಯಿತು, ಅದರಲ್ಲಿ ಯಾವುದೇ ರೀತಿ ಅವಶೇಷಗಳು ಸಿಗದೆ ಹೋದಂಥ ಸಂದರ್ಭ ವಿಪಕ್ಷಗಳು ಸರ್ಕಾರದ ಮೇಲೆ ಮುಗಿಬಿದ್ದಿದ್ವು. ನೀವು ಉತ್ಖನನ ಮಾಡುತ್ತಾ ಇರುವಂಥದ್ದು ಯಾಕೆ, ಯಾಕೊಂದು ಪವಿತ್ರ ಕ್ಷೇತ್ರದಲ್ಲಿ ಈ ಥರ ಕಾರ್ಯಾಚರಣೆಯನ್ನ ಮಾಡಿ ಅದಕ್ಕೆ ಕಳಂಕ ತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅನ್ನುವಂಥ ರೀತಿಯ ಒಂದು ರಾಜಕೀಯ ಜಟಾಪಟಿ ಜೋರಾದಂಥ ಹಿನ್ನೆಲೆ ಉತ್ಖನನಕ್ಕೆ ಬ್ರೇಕ್ ಹಾಕಲಾಗುತ್ತೆ, ಚಿನ್ನಯ್ಯನನ್ನ ವಿಚಾರಣೆ ಮಾಡಲಾಗುತ್ತೆ. ಈ ಸಂದರ್ಭ ಆತ ಯೂ ಟರ್ನ್ ಹೊಡಿತಾನೆ, ಈಗ ಜೈಲ್ ಪಾಲಾಗಿದ್ದಾನೆ. ಸೊ ಚಿನ್ನಯ್ಯ ಜೊತೆಗೆ ಇದ್ದಿದ್ರೆ ಎಸ್ ಐ ಟಿಗೆ ಈಗ ಈ ಕಾರ್ಯಾಚರಣೆಯನ್ನ ಮಾಡುವಂಥ ವೇಳೆಯಲ್ಲಿ ಆ ಅಸ್ಥಿಪಂಜರಗಳನ್ನು ವಶಕ್ಕೆ ಪಡಿಬೋದಿತ್ತು ಏನೋ. ಯಾಕಂದ್ರೆ ಆತನ ಆರೋಪದ ಮೇಲೆ ಎಸ್ ಐ ಟಿ ಫಾರ್ಮ್ ಆಗಿದ್ದು, ನಾನು ಅಸ್ಥಿಪಂಜರಗಳನ್ನು ತೋರಿಸ್ತೀನಿ ಅಂತ. ಹಾಗಾಗಿ ಭೂಮಿಯ ಮೇಲ್ಮೈಯಲ್ಲಿದ್ದರೂ ಕೂಡ ಎಸ್ ಐ ಟಿಗೆ ಅದನ್ನು ಸಲೀಸಾಗಿ ವಶಕ್ಕೆ ಪಡೆಯುವಂಥ ಅವಕಾಶಗಳು ಇತ್ತು. ಆದರೆ ಸದ್ಯ ಅಂತ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಚಿನ್ನಯ್ಯ ಜೈಲಲ್ಲಿದ್ದಾನೆ. ಸೊ ರ್ಯಾಂಡಮ್ ಆಗಿ ಅವರು ಮಹಜರು ಮಾಡೋದಕ್ಕೆ ಹೋಗೋದಂಥ ಸಂದರ್ಭದಲ್ಲಿ ಭೂಮಿಯ ಮೇಲ್ಭಾಗದಲ್ಲಿ ಅಸ್ಥಿಪಂಜರಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ. ಮತ್ತು ವಿಠಲ್ ಗೌಡ ಕೂಡ ಒಂದು ಸ್ಫೋಟಕ ಆರೋಪಗಳನ್ನ ಮಾಡಿದ್ದಾರೆ, ರಾಶಿ ರಾಶಿ ಮೂಳೆಗಳು ಇದೆ ಅಂತ. ಸೊ ಅದು ಭೂಮಿಯ ಮೇಲ್ಭಾಗದಲ್ಲೇ ಇದೆ ಅನ್ನೋದು ಅವರ ಹೇಳಿಕೆಯಿಂದ ಸ್ಪಷ್ಟವಾಗುತ್ತೆ. ಹಾಗಾಗಿ ಎಸ್ ಐ ಟಿ ಒಂದು ಪರಿಶೀಲನೆ ಏನ್ ಮಾಡ್ತಾ ಇದೆ ಅಂದ್ರೆ, ನಮ್ಗೆ ಇದನ್ನ ವಶಕ್ಕೆ ಪಡೆಯೋದಕ್ಕೆ ರೈಟ್ಸ್ ಇದೆಯಾ, ಇನ್ ಕೇಸ್ ನಾವು ವಶಕ್ಕೆ ಪಡೆದರೆ ಮುಂದೆ ಕಾನೂನಾತ್ಮಕ ಸಂಕಷ್ಟಗಳು ಏನಾದರೂ ಎದುರಾಗುವಂಥ ಸಾಧ್ಯತೆಗಳು ಇದೆಯಾ ಅನ್ನುವಂಥ ರೀತಿಯಲ್ಲಿ. ಯಾಕಂದ್ರೆ ಒಮ್ಮೆ ಎಸ್ ಐ ಟಿ ಅದನ್ನ ಮುಟ್ಟಿದ್ರೆ ಅದರ ಆಳದವರೆಗೂ ಹೋಗಬೇಕು, ಒಂದು ಭೂಮಿಯ ಆಳದವರೆಗೂ ಕೂಡ ಹೋಗಬೇಕಾಗುತ್ತೆ. ಯಾಕಂದ್ರೆ ಭೂಮಿಯ ಒಳಗಡೆ ಅಸ್ಥಿಪಂಜರಗಳು ಇದೆಯಾ ಅನ್ನುವಂಥ ರೀತಿಯ ತಿರುವನ್ನ ಕೂಡ ಪ್ರಕರಣ ಪಡೆದುಕೊಳ್ಳೋ ಸಾಧ್ಯತೆ ಇದೆ. ಸೊ ಅದನ್ನ ಡಿಗ್ ಮಾಡಬೇಕು ಅಂದ್ರೆ ಅರಣ್ಯ ಇಲಾಖೆಯ ಪರ್ಮಿಷನ್ ಬೇಕಾಗುತ್ತೆ, ಯಾಕಂದ್ರೆ ಅದೊಂದು ರಿಸರ್ವ್ ಫಾರೆಸ್ಟ್ ಆಗಿದೆ. ಹಾಗಾಗಿ ಅರಣ್ಯ ಇಲಾಖೆ ಮತ್ತು ಸ್ಥಳೀಯವಾಗಿ ಸ್ಥಳೀಯರ ಮಾಹಿತಿ ಏನ್ ಹೇಳುತ್ತೆ, ಸ್ಥಳೀಯರ ಅಭಿಪ್ರಾಯಗಳು ಯಾವ ತರ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಎಸ್ ಐ ಟಿ ತನಿಖೆಯನ್ನ ಮಾಡಿದೆ. ಮತ್ತು ಈ ಬಂಗ್ಲೆಗುಡ್ಡೆ ಅನ್ನುವಂಥ ಒಂದು ಪ್ರದೇಶ ಎಸ್ ಐ ಟಿಗೆ ತೀರಾ ನಿಗೂಢವಾಗಿ ಕುತೂಹಲಕಾರಿಯಾಗಿ ಪರಿಣಮಿಸಿರುವಂಥದ್ದು. ಯಾಕೆ ಪದೇ ಪದೇ ಬಂಗ್ಲೆಗುಡ್ಡೆ ಚರ್ಚೆಗೆ ಬರ್ತಾ ಇದೆ ಮತ್ತು ಎಲ್ಲೂ ಸಿಗದಂತ ಈ ಪಾಟಿ ಅಸ್ಥಿಪಂಜರಗಳು ಇಲ್ಲಿ ಯಾಕೆ ಪತ್ತೆ ಆಗ್ತಾ ಇದೆ, ಸುಖ ಸುಮ್ಮನೆ ತನಿಖೆಯನ್ನ ಮಾಡೋದಕ್ಕೆ ಹೋದ ಸಂದರ್ಭದಲ್ಲಿ ಅದು ಕಣ್ಣಿಗೆ ಯಾಕೆ ಬೀಳ್ತಾ ಇದೆ, ಸೊ ಇಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ, ಬೇರೆ ಬೇರೆ ಚಟುವಟಿಕೆ ನಡೆಯುತ್ತೆ ಅನ್ನುವಂಥ ಆರೋಪಗಳಿದ್ರೂ ಕೂಡ ಎಕ್ಸಾಕ್ಟ್ ಆಗಿ ಬಂಗ್ಲೆಗುಡ್ಡ ಯಾಕೆ ಅನ್ನುವಂಥದ್ದೇ ಎಸ್ ಐ ಟಿಗೆ ಮೂಡಿರುವಂಥ ಪ್ರಶ್ನೆ. ಹಾಗಾಗಿ ಈ ಬಂಗ್ಲೆಗುಡ್ಡದ ರಹಸ್ಯ ಏನು, ಬಂಗ್ಲೆಗುಡ್ಡದ ಇತಿಹಾಸ ಏನು ಅನ್ನುವಂಥದ್ದನ್ನ ಕೆದಕೋದಕ್ಕೂ ಕೂಡ ಎಸ್ ಐ ಟಿ ಮುಂದಾಗಿದೆ. ಸ್ಥಳೀಯವಾಗಿ ಕೂಡ ಮಾಹಿತಿಯನ್ನ ಪಡೆದುಕೊಳ್ತಾ ಇದೆ ಮತ್ತು ಅರಣ್ಯ ಇಲಾಖೆಯಿಂದ ಕೂಡ ಆ ಕಾಡಿನ ಬಗ್ಗೆ, ಅದರ ನಿಗೂಢತೆಯ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾ ಇದೆ. ಈ ತರ ಆತ್ಮಹತ್ಯೆಗಳಾದ್ರೂ ಕೂಡ ನಿಮ್ಮ ಗಮನಕ್ಕೆ ಅದು ಬಂದಿಲ್ವಾ, ಬಂದಿದ್ರು ಕೂಡ ಯಾಕದನ್ನ ಅಲ್ಲಿಂದ ತೆರವುಗೊಳಿಸುವಂಥ ಕೆಲಸಗಳನ್ನ ಮಾಡಿಲ್ಲ? ಹಿಂದೆ ಈ ಥರ ಘಟನೆಗಳು ಏನಾದರೂ ಆಗಿತ್ತಾ? ಈ ಆತ್ಮಹತ್ಯೆಗಳನ್ನ ಮಾಡ್ಕೊಳ್ಳುವಂಥದ್ದು, ಅಲ್ಲಿ ಬಂದು ಯಾರಾದರೂ ಪಾಯ್ಸನ್ ಕುಡಿದು ಸಾವಿಗೀಡಾಗುವಂಥದ್ದು ಇಂಥದ್ದೇನಾದರೂ ಇದೆಯಾ ಅನ್ನುವಂಥ ರೀತಿಯಲ್ಲೂ ಕೂಡ ಅರಣ್ಯ ಇಲಾಖೆಯಿಂದ ಮಾಹಿತಿಯನ್ನ ಎಸ್ ಐ ಟಿ ಪಡೆದುಕೊಂಡಿರುವಂಥದ್ದು. ಅರಣ್ಯ ಇಲಾಖೆ ಈ ಹಿಂದೆ ನಡೆಸಿದಂಥ ಒಂದು ಸರ್ವೆಯ ಮಾಹಿತಿಯನ್ನ ಕೂಡ ಅವರಿಗೆ ನೀಡಿದೆ ನಿನ್ನೆ ಅನ್ನುವಂಥ ಮಾಹಿತಿ ಇದೆ. ಸೊ ಅದನ್ನ ನಿನ್ನೆ ಪರಿಶೀಲನೆ ಮಾಡಿರುವಂಥ ಎಸ್ ಐ ಟಿ ಅದಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನು ಈಗಾಗಲೇ ಹಿರಿಯ ಅಧಿಕಾರಿಗಳಿಗೆ ರವಾನಿಸಿದೆ. ಸೊ ಇವತ್ತು ಎಸ್ ಐ ಟಿ ಹೋಗಿ ಅಲ್ಲಿ ಈ ಅಸ್ಥಿಪಂಜರಗಳನ್ನು ವಶಕ್ಕೆ ಪಡೆಯುತ್ತಾ ಅನ್ನುವಂಥ ಕುತೂಹಲಗಳು ಕೂಡ ಇದೆ. ಯಾಕಂದ್ರೆ ಅಧಿಕಾರಿಗಳು ತಯಾರಿದ್ರು ಕೂಡ ಮೇಲಧಿಕಾರಿಗಳಿಂದ ಇದಕ್ಕೆ ನಿರ್ದರ್ಶನ ಬರಬೇಕಾಗುತ್ತೆ. ಸೊ ಇಷ್ಟು ದಿನ ಅಂದ್ರೆ ಮೊದಲಿನ ತರ ಆಗಿದ್ರೆ ಎಸ್ ಐ ಟಿ ಇಷ್ಟು ಹೋಗಿ ಅದನ್ನು ವಶಕ್ಕೆ ಪಡಿತಾ ಇತ್ತು. ಆದ್ರೆ ಇಲ್ಲಿ ಮುಂದಕ್ಕೆ ಕಾನೂನು ಸಂಕಷ್ಟ ಎದುರಾಗುವಂಥ ಸಾಧ್ಯತೆಗಳು ಇರುವಂಥ ಕಾರಣಕ್ಕೋಸ್ಕರ ಎಸ್ ಐ ಟಿ ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಇದೆ, ಕಾನೂನಾತ್ಮಕ ಸಲಹೆಯನ್ನ ಪಡೆದುಕೊಳ್ತಾ ಇದೆ. ಈಗಾಗಲೇ ನಿನ್ನೆ ಅಧಿಕಾರಿಗಳು ಪ್ರಣವ್ ಮೋಹಂತಿ ಅವರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಪ್ರಣವ್ ಮೋಹಂತಿ ಅವರು ಏನು ಗೃಹ ಇಲಾಖೆಯಿಂದ ಅಥವಾ ಸರ್ಕಾರದಿಂದ ಒಂದು ಅನುಮತಿಯನ್ನು ಪಡೆದುಕೊಂಡು ಇವತ್ತು ಅಧಿಕಾರಿಗಳಿಗೆ ಸೂಚನೆ ನೀಡುವಂಥ ಸಾಧ್ಯತೆಗಳು ಕೂಡ ಇಲ್ಲ ಇದೆ. ಇಲ್ವಾದಲ್ಲಿ ಅದು ಇನ್ನಷ್ಟು ಡಿಲೇ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ನೀತಿ.
ಆದಿತ್ಯ, ಇನ್ನೊಂದು, ಈಗಾಗಲೇ ವಿಠಲ್ ಗೌಡರನ್ನ ವಶಕ್ಕೆ ಪಡ್ಕೊಳ್ಬೇಕು, ಅರೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಇದೆ. ಎಸ್ ಐ ಟಿ ಮೇಲಿರುವಂಥ ಒಂದು ಆರೋಪ, ಇಲ್ಲಿ ಷಡ್ಯಂತ್ರ ಮಾಡಿದ್ರು ಅಂತ ಬಿಂಬಿತರಾಗೋರ್ನ ಕೇವಲ ಬೆಳಗ್ಗೆಯಿಂದ ಸಂಜೆ ವಿಚಾರಣೆ ಮಾಡಿ ಕಳಿಸ್ತಾ ಇದ್ದಾರೆ, ವಶಕ್ಕೆ ಪಡ್ಕೊಳ್ತಾ ಇಲ್ಲ ಅಥವಾ ಅರೆಸ್ಟ್ ಮಾಡ್ತಾ ಇಲ್ಲ ಅನ್ನುವಂಥದ್ದು. ಸೊ ಈಗ ಚಿನ್ನಯ್ಯನನ್ನ ನಾವು ನೋಡಿದಾಗ ಮಾಸ್ಕ್ ಮ್ಯಾನನ್ನ ಕರ್ಕೊಂಡು ಬರ್ತಾ ಇದ್ರು, ಜೊತೆಗೆ ಇಟ್ಕೊಂಡಿರ್ತಾ ಇದ್ರು, ಸ್ಥಳ ಮಹಜರು ಮಾಡಿಸ್ತಾ ಇದ್ರು. ಸೊ ಇಲ್ಲಿ ವಿಠಲ್ ಗೌಡನ ಸ್ಥಳ ಮಹಜರಿಗೆ ಕರ್ಕೊಂಡು ಬರುವಂತ ಸನ್ನಿವೇಶದಲ್ಲಿ ಏನಾದರೂ ಬದಲಾವಣೆಗಳಿರತ್ತಾ? ಎಸ್ ಐ ಟಿ ಏನಾದ್ರು ಪ್ಲಾನ್ ಚೇಂಜ್ ಮಾಡ್ಕೊಂಡಿದ್ಯಾ ಅಥವಾ ತನಿಖಾ ಹಂತದಲ್ಲಿ ಏನಾದರೂ ಬದಲಾವಣೆ ಅನ್ನೋದು ಇದೆಯಾ ಆದಿತ್ಯ?
ನೀತಿ, ಯಾಕಂದ್ರೆ ಈ ಒಂದು ಪ್ರಕರಣ ಅಂದ್ರೆ ಭೂಮಿಯ ಮೇಲ್ಮೈಯಲ್ಲಿ ಸಿಕ್ಕಿರುವಂಥ ಅಸ್ಥಿಪಂಜರದ ಪ್ರಕರಣ ಏನಿದೆ, ಈಗ ವಿಠಲ್ಗೌಡ ಪ್ರಕರಣ ತನಿಖೆ ಏನಕ್ಕಾಗ್ತಾ ಇದೆ ಅಂದ್ರೆ ಆತ ಬಂಗ್ಲಗುಡ್ಡ ಕಾಡಿನಿಂದ ಬುರುಡೆಯನ್ನ ತಂದಿದ್ದ, ಅದನ್ನ ಒಂದು ಜಾಗದಿಂದ ಉತ್ಖನನ ಮಾಡಿದ್ದ ಮತ್ತು ಇನ್ನೊಂದು ಜಾಗದಲ್ಲಿ ಅದನ್ನ ಅಡಗಿಸಿಟ್ಟಿದ್ದ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಅವರನ್ನ ಅಲ್ಲಿ ಕರ್ಕೊಂಡೋಗಿ ಮಹಜರು ಮಾಡುವಂಥ ವೇಳೆಯಲ್ಲಿ ಇದು ಸಿಕ್ಕಿರೋದು. ಹಾಗಾಗಿ ಚಿನ್ನ ವಿಠಲ್ಗೌಡರನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಮಹಜರಿಗೆ ಎಸ್ ಐ ಟಿ ಒಳಪಡಿಸುವುದು ಬಹುತೇಕ ಡೌಟ್ ಅಂತ ಹೇಳ್ಬೋದು. ಅಥವಾ ಕೇವಲ ಅವರನ್ನ ಒಂದು ಸಾಕ್ಷಿದಾರನಾಗಿ, ಅಂದ್ರೆ ಈತ ಕೂಡ ಈ ಸಂದರ್ಭದಲ್ಲಿ ಇದ್ರು, ಇವರಿದ್ರು ನಮ್ಮ ಜೊತೆ ಈ ತರ ಇದು ಕಣ್ಣಿಗೆ ಬೀಳುವಂಥ ಸಂದರ್ಭದಲ್ಲಿ ಸ್ವಲ್ಪ ಅನುಮಾನಾಸ್ಪದವಾಗಿ ಇತ್ತು. ಸೊ ಈತ ಅದಕ್ಕೆ ಸಾಕ್ಷಿದಾರ ಅನ್ನುವಂಥ ರೀತಿಯಲ್ಲಿ ಅವರನ್ನ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಇದೆ ಅಥವಾ ಈ ಪ್ರಕರಣದಲ್ಲಿ ಸೇರಿಸಿಕೊಳ್ಳುವಂಥ ಸಾಧ್ಯತೆ ಇದೆ. ಯಾಕಂದ್ರೆ ವಿಠಲ್ಗೌಡ ಬುರುಡೆ ತಂದ ಜಾಗ, ಅದನ್ನು ಅಡಗಿಸಿಟ್ಟ ಜಾಗ ಇದರದ ಮಹಜರನ್ನ ಮಾಡಿದೆ, ಅದನ್ನ ಮಹಜರು ಮಾಡೋದಕ್ಕೆ ಹೋದ ಸಂದರ್ಭದಲ್ಲಿ ಈ ತರ ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಇರೋದು. ಹಾಗಾಗಿ ಎಸ್ ಐ ಟಿ ವಿಠಲ್ಗೌಡರನ್ನ ಇದರಲ್ಲಿ ಬಳಸಿಕೊಳ್ಳೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಸೊ ಅವರೇ ಅದನ್ನ ಮಹಜರು ಪ್ರಕ್ರಿಯೆಯನ್ನ ತಾಲೂಕು ಏನು ತಹಶೀಲ್ದಾರ್ ಇದ್ದಾರೆ ಅವರ ನೇತೃತ್ವದಲ್ಲಿ ಮಾಡ್ಲಿಕ್ಕಿದ್ದಾರೆ. ಮತ್ತು ಒಂದಿಷ್ಟು ಅಧಿಕಾರಿಗಳು ಅಂದ್ರೆ ಎಸ್ ಪಿ ಗ್ರೇಡ್ನ ಅಧಿಕಾರಿಗಳೇ ಅವರೇ ಕಾಡಿಗೆ ಹೋಗಿ ಆ ಕಾಡಿನ ಸುತ್ತಮುತ್ತ ಪರಿಶೋಧನೆಯನ್ನ ಮಾಡಿದ್ದಾರೆ, ಶೋಧನೆಯನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಈ ಕಾಡು ಯಾವ ತರ ಇದೆ, ಇಲ್ಲಿ ಬೇರೆ ಜಾಗದಲ್ಲಿ ಏನಾದರೂ ಸಿಗುವಂತ ಸಾಧ್ಯತೆಗಳು ಇದೆಯಾ, ಅದರ ಸ್ಥಿತಿಗತಿಗಳು ಯಾವ ತರ ಇದೆ, ಎಲ್ಲದವನ್ನ ಕೂಡ ಅವಲೋಕನ ಮಾಡಿ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಎಸ್ ಐ ಟಿ ಡಿಲೇ ಮಾಡ್ತಾ ಇರೋದನ್ನ ನೋಡಿದ್ರೆ ಇಲ್ಲಿ ಒಂದು ಕಾನೂನಾತ್ಮಕವಾಗಿ ಸೇಫ್ ಆಗಿರೋದನ್ನ ಅವರು ಲೆಕ್ಕಾಚಾರ ಹಾಕ್ತಾ ಇರೋ ತರ ಕಾಣಿಸ್ತಾ ಇದೆ. ಸೊ ಬಟ್ ಒಂದಲ್ಲ ಒಂದು ದಿನ ಎಸ್ ಐ ಟಿ ಅದನ್ನ ವಶಕ್ಕೆ ಪಡೆದೇ ಪಡೆಯುತ್ತೆ. ಸೊ ಅದಕ್ಕೆ ಬೇಕಾದಂತಹ ಒಂದು ಗ್ರೌಂಡ್ ವರ್ಕಿಗೆ ಆಗ್ತಾ ಇದೆ ಅಂತ ಹೇಳ್ಬೋದು ನೀತಿ.
ಆದಿತ್ಯ, ಒಂದ್ ಸೆಕೆಂಡ್ ಹೋಲ್ಡ್ ಆನ್. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು.